ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ 2024ರ ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ದೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ, ತುಂಬಾ ಸಂತೋಷ. ಹಾಗೆ ಈ ಒಂದು ಬರುತ್ತಿರುವಂತಹ ಜೂನ್ ಮಾಸ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಅಂತ ಒಂದು ವೃಷಭ ರಾಶಿ ಯಾವ ರೀತಿಯಾದಂತಹ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ವೃಷಭ ರಾಶಿಯಲ್ಲಿ ಈ ಒಂದು ಮಾಸ ನೋಡುವುದಾದ್ರೆ ಈ ರಾಶಿಯವರಿಗೆ ವಿದೇಶಕ್ಕೆ ಪ್ರಯಾಣಿಸುವಂತಹ ಅವಕಾಶವಿದೆ. ಆದರೆ ಆದಷ್ಟು ಜಾಗರೂಕರಾಗಿರ್ಬೇಕಾಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ದೈಹಿಕ ಅಸ್ವಸ್ಥತೆಯನ್ನು ಅವರನ್ನು ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಬೇಕಾಗ್ತದೆ. ಪ್ರಯಾಣದ ಮೊದಲು ಅಗತ್ಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಬೇಕು. ಇನ್ನು ನಿಮ್ಮ ಮನಸ್ಸು ಒಂದೇ ಸಮಯದಲ್ಲಿ ವಿವಿಧ ಆಲೋಚನೆಗಳಿಂದ ಮತ್ತು ಗ್ರಹಿಕೆಯ ಮೇಲೆ ಪರಿಣಾಮ ಕೂಡ ಬೀರುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಟೋಟಲ್ ಆಗಿ ಚೆನ್ನಾಗಿದೆ ಅಂತ ಕಾಣ್ತಾ ಇದೆ. ಯಾಕಂದ್ರೆ ನಮ್ಮ ಒಂದು ವಾರ್ಷಿಕ ಭವಿಷ್ಯದಲ್ಲಿ ನಾವು ನೋಡಿರ್ತೀವಿ ವೃಷಭ ರಾಶಿ ತುಂಬಾ ಚೆನ್ನಾಗಿದೆ, ಆದಾಯ ಕೂಡ ತುಂಬಾ ಮಸ್ತ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಮಾಸ ಭವಿಷ್ಯ ನೋಡುವುದಾದ್ರೆ ಈ ಒಂದು ವೃತ್ತಿ ಜೀವನದಲ್ಲಿ ಈ ಒಂದು ರಾಶಿಯವರಿಗೆ ವೃತ್ತಿಯ ದೃಷ್ಟಿಕೋನದಿಂದ ಈ ಮಾಸವು ಭರವಸೆಯನ್ನು ಹೊಂದಿದೆ. 10ನೇ ಮನೆಯನ್ನು ಆಳುವ ಶನಿಯು ತಿಂಗಳು ಪೂರ್ತಿ ಅಲ್ಲಿಯೇ ಇರುತ್ತಾನೆ. ಶ್ರದ್ಧೆಯಿಂದ ಕೆಲಸ ಮಾಡಲು ನಿಮ್ಮ ಬದ್ಧತೆ ಮತ್ತು ಸಮರ್ಪಣೆಯನ್ನು ಸೂಚಿಸುತ್ತದೆ. ಇನ್ನು ವ್ಯಾಪಾರ ವೃತ್ತಿಪರರು ಅಂತಾರಾಷ್ಟ್ರೀಯ ಸಂಪರ್ಕಗಳನ್ನು ರೂಪಿಸುವಲ್ಲಿ ಅನುಕೂಲಗಳನ್ನು ಕೂಡ ಕಾಣಬಹುದು. ಹಾಗೆ 7ನೇ ಮನೆಯ ಅಧಿಪತಿಯಾದ ಮಂಗಳವು 12ನೇ ಮನೆಯಲ್ಲಿ ತನ್ನ ಸ್ಥಾನವನ್ನು ಹೊಂದಿದ್ದು ವಿದೇಶಿ ವ್ಯಾಪಾರ ಉದ್ಯಮಿಗಳಲ್ಲಿ ಅದರ ಒಂದು ಪ್ರಗತಿಯನ್ನು ಕೂಡ ಸೂಚಿಸುತ್ತದೆ ಅಂತ ಹೇಳಿ ನಿಮಗೆ ತಿಳಿಸಲಾಗಿದೆ. ಹಾಗೆ ನಿಮ್ಮ ಉದ್ಯೋಗದ ಮೇಲೆ ನಿಯಂತ್ರಣವನ್ನು ಕೂಡ ಕಾಪಾಡಿಕೊಳ್ಳುವುದು ಸಹ ಕಡ್ಡಾಯವಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಮತ್ತು ನಿಮ್ಮ ವ್ಯಾಪಾರ ಪಾಲುದಾರರು ಅಸಮಾಧಾನಗೊಂಡರೆ ಪರಿಸ್ಥಿತಿಯನ್ನು ಗ್ರಹಿಸಲು ಮತ್ತು ಪರಿಹರಿಸಲು ಶ್ರಮಿಸಬೇಕಾಗ್ತದೆ. ಹಾಗೆ ಅನಾವಶ್ಯಕ ವಿವಾದಗಳನ್ನು ನಿವಾರಿಸುವುದು ನಿಮ್ಮ ವ್ಯಾಪಾರದ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಸೂರ್ಯ, ಗುರು, ಬುಧ ಮತ್ತು ಶುಕ್ರವು 7ನೇ ಮನೆಯ ನಿರ್ಧಾರಗಳನ್ನು ಜಂಟಿಯಾಗಿ ಪ್ರಭಾವಿಸಲು ಸಿದ್ಧವಾಗಿದೆ. ಈ ನಿರ್ಧಾರಗಳನ್ನು ಅನುಕೂಲಕರವಾದ ಫಲಿತಾಂಶಗಳನ್ನು ಭರವಸೆ ನೀಡುವಾಗ ಯಾವುದೇ ಅನಗತ್ಯ ಕಾಳಜಿಯನ್ನು ಉಂಟು ಮಾಡಬಾರದು. ಇನ್ನು ಜೂನ್ 12ರಂದು ಶುಕ್ರವು 2ನೇ ಮನೆಗೆ ಪರಿವರ್ತನೆಯಾಗುತ್ತದೆ. ನಂತರ ಜೂನ್ 14ರಂದು ಬುಧ ಮತ್ತು ಜೂನ್ 15ರಂದು ಸೂರ್ಯನು ನಿಮ್ಮ ಒಂದು ವ್ಯಾಪಾರದ ಭವಿಷ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ ಅಂತೇಳಿ ತಿಳಿಸಲಾಗಿದೆ. ಮತ್ತು ನಿಮ್ಮ ಕೆಲಸವನ್ನು ಕೂಡ ಹೊಸ ಉತ್ಸಾಹದಿಂದ ಮುಂದುವರಿಸಲು ಉತ್ತಮವಾದಂತಹ ಅವಕಾಶ ಕೂಡ ನಿಮಗೆ ಒದಗಲಿದೆ ಅಂತ ತಿಳಿಸಲಾಗಿದೆ. ಒಟ್ಟಾರೆ ನೋಡುವುದಾದ್ರೆ ಈ ಒಂದು ವೃತ್ತಿ ಜೀವನದಲ್ಲಿ ಈ ಒಂದು ರಾಶಿಯು ತುಂಬಾ ಚೆನ್ನಾಗಿದೆ ಒಂದು ಮಾಸ ಅಂತ ತಿಳಿಸಬಹುದಾಗಿದೆ. ಇನ್ನು ಹಣಕಾಸು ವಿಷಯ ನೋಡುವುದಾದ್ರೆ ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ಮೌಲ್ಯಮಾಪನ ಮಾಡುವಾಗ ಈ ಒಂದು ಮಾಸ ನಿಮ್ಮ ಆದಾಯದ ಭರವಸೆಯ ದೃಷ್ಟಿಕೋನವನ್ನು ಒದಗಿಸುತ್ತದೆ. 11ನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯು ಅನುಕೂಲಕರವಾದ ಆಶೀರ್ವಾದವನ್ನು ಪಡೆಯುವಂತಿದೆ. ಇನ್ನು ನಿಮ್ಮ ಆರ್ಥಿಕ ಸಮೃದ್ಧಿಯು ನಿಮ್ಮ ವೃತ್ತಿಪರ ಪ್ರಯತ್ನಗಳೊಂದಿಗೆ ನಿಕಟ ಸಂಬಂಧವನ್ನು ಕೂಡ ಹೊಂದಿದೆ ಎಂದು ತೋರುತ್ತದೆ. ಇನ್ನು ಜೂನ್ 15ರಂದು, ಆದಾಗ್ಯೂ ಸಹ ಇನ್ನು ಜೂನ್ 15ರಂದು ಸೂರ್ಯನು ಮಿಥುನ ರಾಶಿಯಲ್ಲಿ ಎರಡನೇ ಮನೆಗೆ ಪರಿವರ್ತನೆಯಾಗುತ್ತಾನೆ. ಜೂನ್ 14ರಂದು ಬುಧ ಎರಡನೇ ಮನೆಗೆ ಪ್ರವೇಶಿಸುತ್ತಾನೆ ಮತ್ತು ಜೂನ್ 12ರಂದು ಶುಕ್ರನು ಅದೇ ರೀತಿ ಮಾಡುವುದರಿಂದ ಸಂಪತ್ತನ್ನು ಸಂಗ್ರಹಿಸುವ ನಿಮ್ಮ ಪ್ರಯತ್ನಗಳು ಫಲ ನೀಡುವ ಸಾಧ್ಯತೆ ಇದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಬೆಳವಣಿಗೆ ಸಾಧ್ಯವಾಗುತ್ತದೆ. ಹಾಗೆ ಆಸ್ತಿ ವಹಿವಾಟುಗಳಿಂದ ಪ್ರಯೋಜನ ಪಡೆಯಬಹುದು. ಇನ್ನು ಹೆಚ್ಚುವರಿಯಾಗಿ ಹೂಡಿಕೆಗಳು ಹಣಕಾಸಿನ ಪ್ರತಿಫಲವನ್ನು ನೀಡುವ ಸಾಮರ್ಥ್ಯ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಸುರಕ್ಷಿತ ನಿಧಿ ಸಂಗ್ರಹಣೆಗಾಗಿ ನಿಶ್ಚಿತ ಠೇವಣಿ ಯೋಜನೆ ಕೂಡ ಅವರು ಪರಿಗಣಿಸ್ತಾರೆ ಅಂತ ಹೇಳ್ಬಹುದಾಗಿದೆ. ಟೋಟಲ್ ಆಗಿ ಹೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ ಆರ್ಥಿಕ ವ್ಯವಸ್ಥೆಯಲ್ಲಿ. ಇನ್ನು ಆರೋಗ್ಯ ನೋಡುವುದಾದ್ರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಮಾಸದ ಕೊನೆಯ ಭಾಗದಲ್ಲಿ ಸೂರ್ಯ, ಬುಧ ಮತ್ತು ಶುಕ್ರ ನಿಮ್ಮ ಎರಡನೇ ಮನೆಯಲ್ಲಿದ್ದಾರೆ. ಮಂಗಳವು 12ನೇ ಮನೆಯಲ್ಲಿ ಉಳಿಯುತ್ತದೆ. ಇದರ ಪರಿಣಾಮವಾಗಿ ದಂತ ಮತ್ತು ಕೂದಲಿಗೆ ಸಂಬಂಧಿಸಿದಂತೆ ಅಥವಾ ಅಂದ್ರೆ ಹಲ್ಲು ನೋವು ಮತ್ತು ಕೂದಲಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳನ್ನು ಸ್ವಲ್ಪ ಮಟ್ಟಿಗೆ ಕಾಣಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಈ ಸಮಯದಲ್ಲಿ ನಿಮ್ಮ ಒಂದು ಆಹಾರ ಪದ್ಧತಿ ಇದೆಯಲ್ಲ, ಅದರ ಮೇಲೆ ಸ್ವಲ್ಪ ನೀವು ಗಮನ ಹರಿಸಬೇಕಾಗ್ತದೆ. ಖಂಡಿತ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳುತ್ತಾ, ಇನ್ನು ವೈಯಕ್ತಿಕ ಜೀವನ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ನಿಮ್ಮ ವೈಯಕ್ತಿಕ ಜೀವನದ ವಿಷಯದಲ್ಲಿ ಈ ಒಂದು ಮಾಸವು ಗರಿಷ್ಠ ಮತ್ತು ಕಡಿಮೆಗಳ ಮಿಶ್ರಣವನ್ನು ತರಲು ಸಿದ್ಧವಾಗಿದೆ. ಇನ್ನು 5ನೇ ಮನೆಯನ್ನು ಆಳುವ ಬುಧವು ಜೂನ್ 14ರಂದು ನಿಮ್ಮ ಎರಡನೇ ಮನೆಗೆ ಪ್ರವೇಶಿಸುತ್ತದೆ ಮತ್ತು ನಿಮ್ಮ ಪ್ರೀತಿ ಪಾತ್ರರನ್ನು ನಿಮ್ಮ ಕುಟುಂಬಕ್ಕೆ ಪರಿಚಯಿಸುವಂತಹ ಅವಕಾಶ ಕೂಡ ನಿಮಗೆ ಸೃಷ್ಟಿ ಮಾಡಿಕೊಡ್ತದೆ ಅಂತ ಹೇಳ್ಬೋದು. ಬಹುಶಃ ನಿಮ್ಮ ಕುಟುಂಬ ಸದಸ್ಯರು ಅವರ ಸ್ವೀಕಾರಕ್ಕೆ ಕಾರಣವಾಗಬಹುದು. ಹಾಗೆ ಈ ರಾಶಿಯವರು ಸ್ನೇಹಿತರಿಂದ ಬೆಂಬಲವನ್ನು ಕೂಡ ಪಡೆಯುತ್ತಾರೆ ಮತ್ತು ನಿಮ್ಮ ಸಾಮಾಜಿಕ ವಲಯವು ಕೂಡ ವಿಸ್ತರಿಸುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಪ್ರವರ್ಧಮಾನದ ಪ್ರೀತಿಯ ಜೀವನವನ್ನು ಉತ್ತೇಜಿಸುತ್ತದೆ. ಇನ್ನು ವಿವಾಹಿತ ವ್ಯಕ್ತಿಗಳಿಗೆ ಈ ಮಾಸ ಮಿಶ್ರ ಫಲಿತಾಂಶ ಉಂಟಾಗಲಿದೆ. ತಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಒಂದು ಕಡೆ ಗುರು, ಶುಕ್ರ ಮತ್ತು ಬುಧದಂತಹ ಮಂಗಳಕರ ಗ್ರಹಗಳು ನಿಮ್ಮ ಏಳನೇ ಮನೆಯ ಮೇಲೆ ಪ್ರಭಾವ ಬೀರುತ್ತದೆ. ನಿಮ್ಮ ಸಂಬಂಧಗಳಲ್ಲಿ ತಿಳುವಳಿಕೆಯನ್ನು ಕೂಡ ಬೆಳೆಸುತ್ತದೆ ಮತ್ತು ಪರಸ್ಪರ ಪ್ರೀತಿಯನ್ನು ಕೂಡ ತೀವ್ರಗೊಳಿಸುತ್ತದೆ. ಈ ರಾಶಿಯವರು ಈ ಒಂದು ಅವಧಿಯಲ್ಲಿ ನಿಮ್ಮ ಸಂಗಾತಿಯ ಹೆಸರಿನಲ್ಲಿ ಅಥವಾ ಸಂಪರ್ಕಗಳ ಮೂಲಕ ವ್ಯಾಪಾರ ಉದ್ಯಮವನ್ನು ಅವರ ಒಂದು ಹೆಸರ ಮೂಲಕ, ಅಂದ್ರೆ ನಿಮ್ಮ ಸಂಗಾತಿಯ ಹೆಸರಿನಲ್ಲಿ ಅಥವಾ ಸಂಪರ್ಕಗಳ ಮೂಲಕ ವ್ಯಾಪಾರ ಉದ್ಯಮವನ್ನು ಆರಂಭಿಸಲು ಕೂಡ ಅವರಿಗೆ ಅವಕಾಶ ನೀಡುತ್ತದೆ ಈ ಒಂದು ಮಾಸ ಈ ರಾಶಿಯವರಿಗೆ ಅಂತ ಹೇಳಬಹುದಾಗಿದೆ. ಇನ್ನು ಈ ರಾಶಿಯವರು ತಮ್ಮ ಜೀವನ ಸಂಗಾತಿಗೆ ಸಮಾನ ಪ್ರಾಮುಖ್ಯತೆಯನ್ನು ಕೂಡ ನೀಡುತ್ತಾರೆ ಅಂತ ಹೇಳಬಹುದು. ಇನ್ನು ಕುಟುಂಬ ಜೀವನ ನೋಡುವುದಾದ್ರೆ ಈ ಮಾಸ ಈ ಮಾಸದ ಮೊದಲಾರ್ಧದಲ್ಲಿ ಕುಟುಂಬದಲ್ಲಿ ಅನುಕೂಲಕರವಾಗಿರುತ್ತದೆ ಎಂದು ತಿಳಿಸಲಾಗಿದೆ. ಸೂರ್ಯನು 10ನೇ ಮನೆಯನ್ನು ಆಳುವ ಕಾರಣದಿಂದಾಗಿ ಇದು ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಾಯಿಯ ಪ್ರಭಾವವನ್ನು ಕೂಡ ಹೆಚ್ಚಿಸುತ್ತದೆ. ಆಕೆಯ ನಿರ್ಧಾರಗಳು ದೃಢೀಕರಿಸಲ್ಪಡುತ್ತದೆ ಮತ್ತು ತಾಯಿಯ ಮಾತು ಮತ್ತು ಅವಳ ದೃಷ್ಟಿಕೋನ ಅರ್ಥ ಮಾಡಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ ಈ ಒಂದು ರಾಶಿಯವರಿಗೆ. ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಹಾಗೆ ಕೆಲವು ಗೌಪ್ಯ ವಿಷಯಗಳು ಕೂಡ ಹೊರಹೊಮ್ಮಲು ಕಾರಣವಾಗಬಹುದು. ಇನ್ನು ಜೂನ್ 15ರಂದು ಸೂರ್ಯನು ನಿಮ್ಮ ಎರಡನೇ ಮನೆಗೆ ಹೋದಾಗ ಕುಟುಂಬದೊಳಗೆ ನಿಮ್ಮ ಪ್ರಭಾವವು ಕೂಡ ಬೆಳೆಯುತ್ತದೆ. ನಿಮಗೆ ಹೆಚ್ಚಿನ ಗೌರವ ಮತ್ತು ಗಮನವನ್ನು ಕೂಡ ಗಳಿಸ್ತೀರಾ. ಇನ್ನು ಈ ರಾಶಿಯವರು ಅತಿಯಾದ ಅಹಂಕಾರದಿಂದ ದೂರವಿದ್ದರೆ ಬಹಳ ಅನುಕೂಲ. ಮತ್ತು ಯಾರೊಂದಿಗೂ ಕಠೋರವಾಗಿ ಮಾತನಾಡುವುದನ್ನು ತಡೆಯಿರಿ, ಅದನ್ನು ಮಾಡಬೇಡಿ. ಮನಸ್ಸು ಚುಚ್ಚುವ ಹಾಗೆ ಮಾತನಾಡಬೇಡಿ, ಏಕೆಂದರೆ ಅದು ಕುಟುಂಬದಲ್ಲಿನ ಸಂಬಂಧಗಳನ್ನು ಹದಗೆಡಿಸುತ್ತದೆ ಅಂತೇಳಿ ತಿಳಿಸಲಾಗಿದೆ. ಹಾಗಾಗಿ ಆದಷ್ಟು ಈ ಒಂದು ರಾಶಿಯವರು ತಮ್ಮ ಒಂದು ಅಹಂಕಾರ, ಗರ್ವ, ಅಹಂ ಅದನ್ನ ಸ್ವಲ್ಪ ಅದನ್ನು ಎಲ್ಲೂ ನೀವು ತೋರ್ಪಡಿಕೆ ಮಾಡ್ಕೊಳ್ಬೇಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಒಂದು ಮಾತನಾಡುವಂತಹ ಒಂದು ಶಬ್ದಗಳು ಅದು ಕಠೋರವಾಗಿ ಬಂದರೂ ಸಹ ನಿಮ್ಮ ಒಂದು ಕುಟುಂಬ ಏನಿದೆಲ್ಲ ಆ ಒಂದು ಕುಟುಂಬದಲ್ಲಿ ಅದು ಆ ಒಂದು ಕುಟುಂಬ ಸಂಸಾರನೇ ಅದು ಒಂಥರ ಹದಗೆಡಿಸ್ತದೆ. ಅಂದ್ರೆ ಅದು ಒಡೆದು ಹೋಗುವಂತಹ ಸಾಧ್ಯತೆ ಬರ್ತದೆ ಕೆಲವೊಂದು ಮಾತುಗಳಿಂದ. ಹಾಗಾಗಿ ನಿಮ್ಮ ಒಂದು ಮಾತಿನಲ್ಲಿ ಸ್ವಲ್ಪ ಗಮನವಿರಲಿ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆಗಳು ಇದ್ದಿರ್ತದೆ, ಇಲ್ಲ ಅಂದಿಲ್ಲ. ಅಂತಹ ಸಮಸ್ಯೆಗಳಿಗೆ ನಾನು ಕೂಡ ಚಿಕ್ಕ ಚಿಕ್ಕದಾಗಿ ಪರಿಹಾರ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಚಿಕ್ಕ ಪರಿಹಾರ ಅಂತಂದ್ರೆ, ಇವರು ಬುಧವಾರದಂದು ಗಣೇಶನಿಗೆ ಅಂದ್ರೆ ಗಣಪತಿಗೆ ದೂರ್ವ ಹುಲ್ಲಿನ ನೈವೇದ್ಯವನ್ನು ಮಾಡಬೇಕಾಗ್ತದೆ. ಖಂಡಿತ ತುಂಬಾ ಅನುಕೂಲ, ತುಂಬಾ ಒಳ್ಳೇದು ವೀಕ್ಷಕರೇ. ಯಾಕಂದ್ರೆ ಗಣಪತಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಈ ಒಂದು ದೂರ್ವ. ಹಾಗಾಗಿ ದೂರ್ವ ಹುಲ್ಲಿನ ನೈವೇದ್ಯ ಮಾಡಿ ತುಂಬಾ ಅನುಕೂಲ ಆಗ್ತದೆ. ಅಥವಾ ಶುಕ್ರವಾರದ ದಿನದಂದು ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಿ. ನಿಮಗೆ ಎರಡು ಆಪ್ಷನ್ ಕೊಟ್ಟಿರ್ತಾನೆ. ಹಾಗಾಗಿ ನಿಮಗೆ ಯಾವ್ದು ಅನುಕೂಲ ಆಗ್ತದೋ ಆ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ. ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ತಾ ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.